ನನ್ನ ಹೆಸರು ವಿದ್ಯಾಕುಮಾರಿ. ನನಗೆ ಇಪ್ಪತ್ತೊಂದು ವರ್ಷ. ಗುಬ್ಬಿಯಿಂದ ಪ್ರತಿನಿತ್ಯ ತುಮಕೂರಿಗೆ ಹೋಗಿ ಬರಬೇಕು. ನಾನು ಫೈನಾನ್ಸ್ನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಹೀಗೆ ಪ್ರತಿನಿತ್ಯ ಹೋಗಿ ಬಂದು ಮಾಡ್ತಾ ಇದ್ದೆ. ನಮ್ಮ ಅಪ್ಪ ಲಾರಿ ಡ್ರೈವರು. ಅಮ್ಮ, ಅಜ್ಜಿ, ನನ್ನ ತಂಗಿ ಸಂಧ್ಯಾ, ಅವಳು ಇನ್ನೂ ಓದ್ತಾ ಇದ್ಲು. ನಮ್ಮ ಅಪ್ಪ ಲಾರಿ ಡ್ರೈವರು ಆಗಿದ್ದರಿಂದ ಅವರು ತುಂಬ ದೂರ ದೂರದ ಊರಿಗೆ ಹೋಗುತ್ತಿದ್ದರು. ತಿಂಗಳಿಗೆ ಬರುವರು. ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲೇ ಸಿದ್ದೇಶ್ವರ ಸ್ಟೋರ್ ಅಂತಿತ್ತು. ನಮಗೆ ಬೇಕಾಗಿದ್ದೆಲ್ಲ ನಾವು ಅಲ್ಲಿಯೇ ಖರೀದಿ ಮಾಡ್ತಾ ಇದ್ದೀವಿ. ಅಂಗಡಿಯವರ ಓನರಮ್ಮನ ಹೆಸರು ರತ್ನ ಮೋಹನ್ ಅಂತ. ಊರವರು ರತ್ನಮ್ಮ ಅಂತ ಕರಿತಾ ಇದ್ರು. ರತ್ನಮ್ಮಳಿಗೆ ಇಬ್ಬರು ವಯಸ್ಸಿಗೆ ಬಂದ ಗಂಡು ಮಕ್ಕಳು, ವಿಜೇಶ್, ಸುಜೇಶ್ ಅಂತ. ವಿಜೇಶಿಗೆ ನನ್ನ ಮೇಲೆ ಕಣ್ಣಿತ್ತು. ಹೋಗಬೇಕಾದ್ರೆ ಬರಬೇಕಾದ್ರೆ ನನಗೆ ಲೈನ್ ಹೊಡಿತಿದ್ದ. ಅವನ ನೋಡೋಕ್ಕೆ ದಪ್ಪಗೆ ಗುಂಡಗೆ ಇದ್ದ. ನನಗೂ ಅವನ ಕಂಡ್ರೆ ಮನಸ್ಸಿನೊಳಗೆ ಇಷ್ಟ ಆಗಿತ್ತು. ವಿಜೇಶ್ ಕೆಲವು ತಿಂಗಳಿಂದ ಊರಿಗೆ ಬಂದು ಅಂಗಡಿ ಸ್ಟೋರ್ ನೋಡುತ್ತಿದ್ದ. ಅವನ ಹಿನ್ನೆಲೆ ನನಗೆ ಸರಿಯಾಗಿ ತಿಳಿದಿರಲಿಲ್ಲ. ನಾನು ಬೇಗ ಬೆಳಿಗ್ಗೆ ತಿಂಡಿಯೆಲ್ಲ ತಿಂದು ಗುಬ್ಬಿಯಿಂದ ತುಮಕೂರಿಗೆ ಹೊರಟಿದ್ದೆ. ನಮ್ಮ ಮನೆಯ ಗಲ್ಲಿಯಲ್ಲೇ ಸುಮಾರು ಮನೆಗಳಿದ್ದವು. ಅಲ್ಲಿ ಒಂದು ಮನೆಯಲ್ಲಿ ಒಂದು ಮಧ್ಯಮ ಕುಟುಂಬ ಇತ್ತು. ಅವರಾಯಿತು, ಕೆಲಸ ಆಯಿತು.
ಹೀಗೆ ಅವರ ಪಾಡಿಗೆ ಅವರು. ಅವರಿಗೆ ಎರಡು ಜನ ಮಕ್ಕಳು, ಸಂಜನಾ, ಸುನೀಲ್ ಅಂತ. ಎರಡು ದಿನದ ಹಿಂದೆ ಸಂಜನಾ ಸಂಜೆ ಹೋದವಳು ಮನೆಗೇ ಬಂದಿಲ್ಲ. ಪಕ್ಕದ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದಿದ್ರು. ಆದರೆ ಸಂಜನಾ ಸುಳಿವು ಸಿಕ್ಕಿಲ್ಲ. ಸಿ ಸಿ ಕ್ಯಾಮೆರಾ ನೋಡಿದಾಗ ರೋಡಲ್ಲಿ ಒಂದಿಷ್ಟು ಮಂದಿಯೊಂದಿಗೆ ಹೋಗ್ತಾ ಇರೋದು ಕಾಣುತ್ತೆ. ಜೊತೆಗೆ ಒಬ್ಬ ಹುಡುಗ ಕೂಡ ಇದ್ದ. ಸರಿಯಾಗಿ ಮುಖ ಕಾಣಿಸಿಲ್ಲ. ಬೆಳಿಗ್ಗೆನೇ ಕಸ ಬಿಸಾಕುವ ಜಾಗದಲ್ಲಿ ಒಂದು ಚೀಲ ಸಿಕ್ಕಿತ್ತು. ಸಿಕ್ಕಾಪಟ್ಟೆ ವಾಸನೆ ಬರ್ತಾ ಇತ್ತು. ಇದು ಸಿಕ್ಕಿದ್ದು ಕಸ ಹಾಕೋಕ್ಕೆ ಅಂತ ವಿಜೇಶ್ ಬಂದಿದ್ದ. ಅವನು ಕಂಡು ಗಾಬರಿಯಿಂದ ಹೆದರಿ ಎಲ್ಲರನ್ನು ಕೂಗಿ ಕರೆದ. ಅಲ್ಲಿ ಇಲ್ಲಿ ಇದ್ದವರು ಹಾಗೂ ಸ್ವಲ್ಪ ಹೊತ್ತಲ್ಲೇ ಪೊಲೀಸರವರು ಬಂದರು. ಬಂದು ಎಲ್ಲ ತೆಗೆದು ನೋಡಿದಾಗ ಸಂಜನಾಳ ಬಾಡಿ ಆಗಿತ್ತು. ಈ ವಿಚಾರ ಮನೆಗೆ, ಕುಟುಂಬದವರಿಗೆ, ಪಕ್ಕದ ನೆರೆ ಕರೆಯವರು ಕಂಡು ಅವರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಸಂಜನಾಳನ್ನು ಯಾರೋ ಬಲಾತ್ಕಾರ, ದೌರ್ಜನ್ಯ, ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರು. ಈ ವಿಚಾರವಾಗಿ ಪೊಲೀಸರವರು ಕೊಲೆ ಮಾಡಿ ತಲೆಮರೆಸಿಕೊಂಡಿದ್ದ ಆರೋಪಿಯ ಹಿಂದೆ ಬಿದ್ದಿದ್ರು. ಆರೋಪಿ ಯಾವುದೇ ಕ್ಲೂ ಬಿಟ್ಟಿಲ್ಲ. ಹೀಗಾಗಿ ಪೊಲೀಸರವರಿಗೆ ದೊಡ್ಡ ತಲೆನೋವಾಗಿತ್ತು. ವಿಜೇಶ್ ಬರ್ತಾ ಬರ್ತಾ ವಿದ್ಯಾಳ ಹಿಂದೆ ಬಿದ್ದಿದ್ದ.
ವಿದ್ಯಾಳು ಕೂಡ ಅವನ ಒಳ್ಳೆಯ ಗುಣ ನಡೆ ನೋಡಿ ಕರಗಿ ಹೋಗಿ ನಂಬರ್ ಕೂಡ ಕೊಟ್ಟಿದ್ಲು. ಸಂಜಳನ ಅತ್ಯಾಚಾರ ಕೊಲೆ ಮಾಡಿ ತಲೆಮರೆಸಿಕೊಂಡಿದ್ದ ಆರೋಪಿ ಕತ್ತಲೆಯ ರೂಮಲ್ಲಿ ಒಂಟಿಯಾಗಿದ್ದು, ಏಯ್ ಬಚ್ಚ ನನ್ನ ಮಕ್ಕಳ, ನಿಮ್ಮಿಂದ ನನ್ನ ತಲೆಯಲ್ಲಿದ್ದ ಒಂದು ಕೂದಲು ಕಿತ್ತುಕೊಳ್ಳೋಕ್ಕೆ ಆಗಲ್ಲ, ಎಷ್ಟಾಗುತ್ತೋ ಹುಡುಕಿ, ಕ್ಲೂ ಎಲ್ಲಿದೆ ಅಂತ ಮುಗುಳು ನಗುತ್ತಾ ಬಾಯಿಗೆ ಸಿಗರೆಟ್ ಇಟ್ಟು ಒಂದು ದಮ್ಮು ಹೊಡೆದು, ನೆಕ್ಸ್ಟ್ ನನ್ನ ಟಾರ್ಗೆಟು ನೀನೇ ಅಂತ ಕಿರುಚಿದ. ಅವನ ಧ್ವನಿ ಮಾತ್ರ ಕೇಳಿಸಿದಲ್ಲದೆ ಅವನ ಹಿಂಬದಿ ಮಾತ್ರ ಕಾಣಿಸಿಕೊಂಡ. ಯಾರು ಅಂತ ಗೊತ್ತೇ ಆಗಿಲ್ಲ. ಪೊಲೀಸರು ಎರಡು ತಿಂಗಳಾದರೂ ಆರೋಪಿ ಸುಳಿವು ಸಿಕ್ಕಿರಲಿಲ್ಲ. ಮತ್ತೆ ಏನಾದರೂ ಕ್ಲೂ ಸಿಗುತ್ತೋ ಏನೋ ಅನ್ನೋ ನಂಬಿಕೆಯಿಂದ ಸಂಜಳನ ಕರೆದು ಅತ್ಯಾಚಾರ ಮಾಡಿದ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡ್ತಾ ಮಾಡ್ತಾ ಒಂದು ಮೂಲೆಯಲ್ಲಿ ಆಂಧ್ರ ಪ್ರದೇಶದ ಬಾರಲ್ಲಿ ಕುಡಿದು ತಿಂದು ಮಾಡಿ ಅಲ್ಲಿಯ ವೀಸಿಂಗ್ ಕಾರ್ ವಿ ಅಕ್ಷರ ಹೊಂದಿದ ಲೋಗೋ ಸಿಕ್ಕಿತ್ತು. ಪೊಲೀಸರಿಗೆ ಒಂದು ರೀತಿ ಮುಖದಲ್ಲಿ ಮಂದಹಾಸ ಬಂದಿತ್ತು. ವಿಜೇಶ್ ಆವಾಗಾವಾಗ ಪೊಲೀಸರಲ್ಲಿ ಸಂಜಳನ ಕೊಲೆ ಮಾಡಿದ ಆರೋಪಿಗಳ ವಿಚಾರವಾಗಿ ವಿಚಾರಿಸುತ್ತಿದ್ದ. ಅದಕ್ಕೆ ಎಸ್ ಪಿ ಸರ್ ಅವರು, ನೋಡಿ ಮಿಸ್ಟರ್, ಈವಾಗ ನಮಗೆ ಅವನ ಕ್ಲೂ ಸಿಕ್ಕಿದೆ, ಇಷ್ಟರಲ್ಲೇ ಅವನ ಬಂಧಿಸ್ತೀವಿ ಅಂತ ಹೇಳಿದರು. ಸರಿ ಅಂತ ಹೇಳಿ ಹೋದ ವಿಜೇಶ್. ಇದು ಕೇವಲ ಕಾಲ್ಪನಿಕ ಭಾವಾತ್ಮಕ ಕತೆ, ಮನರಂಜನೆಗಾಗಿ ಮಾತ್ರ.
ಈ ಕತೆ ಮುಂದುವರಿಯುವುದು ಭಾಗ ಎರಡರಲ್ಲಿ. ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.